ಅಪ್ಪ ಅಮ್ಮ ದ್ಯಾವ್ರು ಅಂತ ಪೂಜೆ ಮಾಡ್ರಣ್ಣ, ಜನ್ಮ ಕೊಟ್ಟ ತಾಯಿ ತಂದೆ ದ್ಯಾವ್ರು ಕಾಣಣ್ಣ. ಅಪ್ಪ ಅಮ್ಮ ದ್ಯಾವ್ರು ಅಂತ ಪೂಜೆ ಮಾಡ್ರಣ್ಣ, ಜನ್ಮ ಕೊಟ್ಟ ತಾಯಿ ತಂದೆ ದ್ಯಾವ್ರು ಕಾಣಣ್ಣ. ನೀವು ಮರಿ ಬ್ಯಾಡ್ರಣ್ಣ, ನೀವು ಮರಿ ಬ್ಯಾಡ್ರಣ್ಣ, ನೀವು ಮರಿ ಬ್ಯಾಡ್ರಣ್ಣ, ನೀವು ಮರಿ ಬ್ಯಾಡ್ರಣ್ಣ. ನಿಮ್ಮ ತಂದೆ ತಾಯನ್ನ, ನಿಮ್ಮ ತಂದೆ.
ಎಲ್ಲ ಪ್ರೀತಿಯ ನಮ್ಮೂರ ಕುಟುಂಬದ ಸದಸ್ಯರಿಗೆ ನಮಸ್ಕಾರಗಳು.
ನಾವು ಇತ್ತೀಚೆಗೆ ಮೋಶಿ ಲಿಂಕ್ ರೋಡ್ ಹತ್ತಿರವಿರುವ ಆನಂದಘನ ವೃದ್ಧಾಶ್ರಮಕ್ಕೆ ಭೇಟಿ ಕೊಟ್ಟು ಅಲ್ಲಿಯ ಸಂಸ್ಥಾಪಕರಾದ ನಿಶಾತಾಯಿ ರಸಾಳ್ ಇವರನ್ನು ಭೇಟಿಯಾಗಿ ಹಾಗೂ ವೃದ್ಧ ಮಹಿಳೆಯರನ್ನು ಭೇಟಿಯಾಗಿ ಯೋಗಕ್ಷೇಮವನ್ನು ವಿಚಾರಿಸಿ ಅವರಿಗೆ ಬೇಕಾಗುವ ಸ್ವಲ್ಪ ವಸ್ತುಗಳ ಸಹಾಯಕ್ಕೆ ಮುಂದಾಗಿದ್ದೇವೆ.
ನಮಸ್ಕಾರ. ತಮ್ಮಲ್ಲಿ ಯಾರಾದರೂ ಆನಂದಘನ್ ವೃದ್ಧಾಶ್ರಮಕ್ಕೆ ಸಹಾಯ ಮಾಡಲು ಇಚ್ಛಿಸುವವರು ನಮ್ಮ ಜೊತೆ ಸೇರಿ ಸಹಾಯ ಮಾಡಿ. ನಿಮ್ಮ ಮನೆಯಲ್ಲಿ ಉಪಯೋಗಿಸಿ ಮಾರಾಟಕ್ಕೆ ಇಟ್ಟಿರುವ ವಸ್ತುಗಳು ಅಂದರೆ TV, cooler, washing machine, inverter, cot ಅಥವಾ ಆ ವಸ್ತುಗಳನ್ನು ಖರೀದಿ ಮಾಡಲು ಆರ್ಥಿಕ ಸಹಾಯವನ್ನಾಗಲಿ ಮಾಡಿ. ಮೋಶಿಯಲ್ಲಿರುವ ಆನಂದಘನ್ ವೃದ್ಧಾಶ್ರಮಕ್ಕೆ ಸಹಾಯ ಮಾಡಲು ನಮ್ಮ ಜೊತೆ ಕೈಗೂಡಿಸಿ.
Nammavaru ಕುಟುಂಬದವರಿಗೆ ನಮಸ್ಕಾರ. ನಾವು ಇತ್ತೀಚೆಗೆ ಮೋಶಿಯಲ್ಲಿರುವ ಆನಂದಘನ್ ವೃದ್ಧಾಶ್ರಮಕ್ಕೆ ಭೇಟಿ ಕೊಟ್ಟಿದ್ದೇವೆ. ತಮ್ಮೆಲ್ಲರಲ್ಲಿ ಕಳಕಳಿ ವಿನಂತಿ ಏನೆಂದರೆ, ನಾವು ನಮ್ಮ ಹುಟ್ಟುಹಬ್ಬ, ಮದುವೆ ವಾರ್ಷಿಕೋತ್ಸವ ಹೀಗೆ ಶುಭ ದಿನವನ್ನು ಅವರ ಜೊತೆ ಆಶ್ರಮದಲ್ಲಿ ಆಚರಿಸಿ ಅವರಿಗೆ ಬೇಕಾಗುವಂಥ ಅಡಿಗೆ ಸಾಮಗ್ರಿ, ದಿನನಿತ್ಯದ ಅಗತ್ಯವಾದ ವಸ್ತುಗಳನ್ನು ದೇಣಿಗೆಯಾಗಿ ಕೊಡಬಹುದು. ನಮ್ಮ ಮಕ್ಕಳಿಗೆ ಇದರಿಂದ ಅರಿವು ಮೂಡಿಸಿ ಮುಂದೆ ತಮ್ಮ ತಂದೆ ತಾಯಿಯಂದಿರು ವೃದ್ಧಾಶ್ರಮಕ್ಕೆ ಬಿಡದ ಹಾಗೆ ಜಾಗೃತಿ ಮೂಡಿಸಬಹುದು. ಬನ್ನಿ, ಎಲ್ಲರೂ ಕೈಜೋಡಿಸಿ ಆನಂದಘನ್ ವೃದ್ಧಾಶ್ರಮಕ್ಕೆ ಸಹಾಯ ಮಾಡೋಣ. ಧನ್ಯವಾದಗಳು, ನಮಸ್ಕಾರ.
ಬನ್ನಿ, ಎಲ್ಲ ನಮ್ಮವರು ಕೂಡಿ ಸಹಾಯ ಮಾಡೋಣ.
ಬನ್ನಿ, ಎಲ್ಲ ನಮ್ಮವರು ಕೂಡಿ ಸಹಾಯ ಮಾಡೋಣ.
ಧನ್ಯವಾದಗಳು.
ಜನ್ಮ ಕೊಟ್ಟೋರ್ಗನ್ನ ಹಾಕ್ತೆ ಬೀದಿಗೆ ತಳ್ಬೇಡಿ, ದೂರ ತಳ್ಳಿ ಪಾಪ ಮಾಡಿ ನರ್ಕಕ್ಕೆ ಹೋಗ್ಬೇಡಿ. ಜನ್ಮ ಕೊಟ್ಟೋರ್ಗನ್ನ ಹಾಕ್ತೆ ಬೀದಿಗೆ ತಳ್ಬೇಡಿ, ದೂರ ತಳ್ಳಿ ಪಾಪ ಮಾಡಿ ನರ್ಕಕ್ಕೆ ಹೋಗ್ಬೇಡಿ. ಮುಪ್ಪಿನಲ್ಲಿ ಹೆತ್ತವರನ್ನ ಕೈಯ ಬಿಡಬೇಡಿ, ಅಂತ ಕಾಲ ನಿಮಗೂ ಉಂಟು ಎಂಬುದ ಮರಿಬೇಡಿ. ಮುಪ್ಪಿನಲ್ಲಿ ಹೆತ್ತವರನ್ನ ಕೈಯ ಬಿಡಬೇಡಿ, ಅಂತ ಕಾಲ ನಿಮಗೂ ಉಂಟು ಎಂಬುದ ಮರಿಬೇಡಿ. ನೀವು ಇದನ್ನು ಮರಿಬೇಡಿ, ನೀವು ಇದನ್ನು ಮರಿಬೇಡಿ.